ಜಿಂದಾಬಾದ್ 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 ಇನ್ಕಲಾಬ್ ಜಿಂದಾಬಾದ್ ಇನ್ಕಲಾಬ್ ಜಿಂದಾಬಾದ್.
ಪ್ರಜ್ವಲ್ ರೇವಣ್ಣ ಅವರ ವಿಡಿಯೋ ವೈರಲ್ ಹಿನ್ನೆಲೆ ಕಂಪ್ಲಿಯಲ್ಲಿ SDPI ಕಾರ್ಯಕರ್ತರು ಪ್ರತಿಭಟನೆಗೆ ಮುಂದು. ಪ್ರತಿಭಟನೆಗೆ ಅನುಮತಿ ನಿರಾಕರಿಸಿದ್ದಾರೆ ಅಧಿಕಾರಿಗಳು. ಸಾರ್ವತ್ರಿಕ ಲೋಕಸಭಾ ಚುನಾವಣೆ ಹಿನ್ನೆಲೆ ಅನುಮತಿ ನಿರಾಕರಿಸಿದ್ದಾರೆ ಅಧಿಕಾರಿಗಳು. ಅಂಬೇಡ್ಕರ್ ಸರ್ಕಲ್ ಬಳಿ ಪ್ರತಿಭಟನೆಗೆ ಮುಂದಾಗಿದ್ದ SDPI ಕಾರ್ಯಕರ್ತರು. ಪ್ರೊಟೆಸ್ಟ್ಗೆ ಮುಂದಾಗಿದ್ದ SDPI ಕಾರ್ಯಕರ್ತರನ್ನ ಬಂಧಿಸಿದ್ದಾರೆ ಕಂಪ್ಲಿ ಪೊಲೀಸರು. ಇನ್ನು ಘಟನಾ ಸ್ಥಳಕ್ಕೆ ದೌಡಾಯಿಸಿದ್ದಾರೆ ಕಂಪ್ಲಿ ಸಿಪಿಐ.
ಜಿಂದಾಬಾದ್ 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 ಇನ್ಕಲಾಬ್ ಜಿಂದಾಬಾದ್ ಇನ್ಕಲಾಬ್ ಜಿಂದಾಬಾದ್ ಇನ್ಕಲಾಬ್ ಜಿಂದಾಬಾದ್ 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 ಇನ್ಕಲಾಬ್ ಜಿಂದಾಬಾದ್ ಇನ್ಕಲಾಬ್ ಜಿಂದಾಬಾದ್ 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 ಇನ್ಕಲಾಬ್ ಜಿಂದಾಬಾದ್ ಇನ್ಕಲಾಬ್ ಜಿಂದಾಬಾದ್.
ಪ್ರಜ್ವಲ್ ರೇವಣ್ಣದು ಒಂದು ಪೆನ್ಡ್ರೈವ್ ಹಗರಣದ ಬಗ್ಗೆ ಇವತ್ತು ಕಂಪ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ SDPI ವತಿಯಿಂದ, Social Democratic Party of India ವತಿಯಿಂದ ಒಂದು ಪ್ರೊಟೆಸ್ಟನ್ನು ಹಮ್ಮಿಕೊಂಡಿದ್ದೀವಿ. ಇದು ರಾಜ್ಯದಾದ್ಯಂತ ಪ್ರೊಟೆಸ್ಟ್ ನಾವು ಹಮ್ಮಿಕೊಂಡಿದ್ದೀವಿ. ಅದೇ ಥರ ಕಂಪ್ಲಿಯಲ್ಲಿಯೂ ನಾವು ಪ್ರೊಟೆಸ್ಟ್ ಇವತ್ತು ಹಮ್ಮಿಕೊಂಡು 3 ಗಂಟೆಗೆ ನಮ್ಮದು ಪ್ರೊಟೆಸ್ಟ್ ಇತ್ತು ಇವತ್ತು. ಆ ಪ್ರೊಟೆಸ್ಟು ಇಲ್ಲಿ ಬಸ್ ಸ್ಟ್ಯಾಂಡ್ ಎದುರಿಗೆ ನಾವು ಮಾಡ್ತಿದ್ದಾಗ ನಮ್ಮ ಇಲ್ಲಿ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು, ಆಮೇಲೆ ಉಪಾಧ್ಯಕ್ಷರು, ಆಮೇಲೆ ನಮ್ಮ ಸೆಕ್ರೆಟರಿ ಆದಂಥ ಆಸಿಫ್ ಅವರಿಗೆ ನಮ್ಮ ಡಿಪಾರ್ಟ್ಮೆಂಟ್ ಅವರು ಅರೆಸ್ಟ್ ಮಾಡಿ ಕರ್ಕೊಂಬಂದು ಸ್ಟೇಷನ್ನಲ್ಲಿ ಕುಂತಿದ್ದಾರೆ.
ಆಫ್ ಇಂಡಿಯಾದ ವತಿಯಿಂದ ಏನು ರಾಜ್ಯಾದ್ಯಂತ ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ, ಅದೇ ಭಾಗವಾಗಿ ಕಂಪ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಸಹ SDPI ಕಾರ್ಯಕರ್ತರು ಇಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದರು. ಆ ಪ್ರತಿಭಟನೆಯಲ್ಲಿ ಸತತವಾಗಿ 3 ದಿನದಿಂದ 6 ರಿಟರ್ನಿಂಗ್ ಆಫೀಸರ್ ಹತ್ರ ಮತ್ತು ನಗರ ಪೊಲೀಸ್ ಠಾಣೆ PI ಆದಂಥ ಪ್ರಕಾಶ್ ಮಾಳೆ ಅವರ ಹತ್ರ ಸತತವಾಗಿ 3 ದಿನ ನಾವು ಅನುಮತಿಗೋಸ್ಕರ ತಿರುಗಾಡ್ತಾ ಇದ್ವಿ. ಆದರೆ ಈ ಅನುಮತಿಯನ್ನು ನಮ್ಮ ಹತ್ರ ಬರಲ್ಲ, ನೀವು ರಿಟರ್ನಿಂಗ್ ಆಫೀಸರ್ ಹತ್ರ ಹೋಗ್ರಿ ಅಂತೇಳಿ ಅವ್ರು ಹೇಳಿದರು. ನಂತರ ಮತ್ತೆ ರಿಟರ್ನಿಂಗ್ ಆಫೀಸರ್ ಇಲ್ಲ, ನಮಗೆ ಬರಲ್ಲ, ನೀವು ಏನೈತಲ್ಲ ನೀವು ಅಲ್ಲಿ ಹೋಗ್ರಿ ಅಂಥೇಳಿ ಆಯಿತು. 2-3 ಸತಿ ನಾವು ತಿರುಗಾಡಿದ್ದಾಯಿತು. ಮತ್ತು ನಾವು ರಿಟರ್ನಿಂಗ್ ಆಫೀಸರ್ ಹೋದ್ರ ಹತ್ರ ಒಂದು ಹಿಂಬರವನ್ನು ಕೊಡ್ತಾರೆ. ಹಿಂಬರನಲ್ಲಿ ನೀವು ನಗರ ಪೊಲೀಸ್ ಠಾಣೆಯವರು ಇಲ್ಲಿನ ಬಗ್ಗೆ ನೀವು ಏನಿತ್ತಲ್ಲ ಪ್ರತಿಭಟನೆ ಮಾಡಲಿಕ್ಕೆ ಅನುಮತಿ ಕೊಡಬೇಕಾ ಬೇಡವಾ ಅಂತೇಳಿ ಅವರು ಸಜೆಷನನ್ನು ಕೇಳ್ತಾರೆ. ಆದರೆ ನಮ್ಮ ಇನ್ನುವರೆಗೂ ತಹಸೀಲ್ ಕಾರ್ಯಾಲಯದಿಂದ ಯಾವುದೇ ಹಿಂಬರವನ್ನು ನೀಡದೆ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಆ ಹಮ್ಮಿಕೊಂಡಿದ್ದ ಪ್ರತಿಭಟನೆಯಲ್ಲಿ ನಮ್ಮ ಜಿಲ್ಲಾ ರಾಜ್ಯಾದ್ಯಂತ ನಡೀತಾ ಇದೆ. ಕೊಪ್ಪಳ ವಿಧಾನಸಭಾ ಕ್ಷೇತ್ರ ಜಿಲ್ಲಾಧ್ಯಕ್ಷರಾದ ನಾವು ಬಳ್ಳಾರಿ ಜಿಲ್ಲೆಗೆ ಸಂಬಂಧಪಟ್ಟ ಕಂಪ್ಲಿ ವಿಧಾನಸಭಾ ಕ್ಷೇತ್ರ ಬಹಳ ದೂರ ಇರೋದ್ರಿಂದ ನಾವು ಕೊಪ್ಪಳ ಜಿಲ್ಲೆಯಿಂದ ಹ್ಯಾಂಡಲ್ ಮಾಡ್ತಾ ಇದ್ವಿ. ನಾವು ಸತತವಾಗಿ ಇಲ್ಲಿನೂ ನಾನು ಸ್ವಲ್ಪ ಮಾತಾಡಿದೆ. ಹಿಂದೆ ಪ್ರೊಟೆಸ್ಟ್ ನಡೆದುವಂಥ ಸಮಯದಲ್ಲಿ ಬೇರೆ ಪಕ್ಷಗಳಿಗೆಲ್ಲ ಫ್ರೀಯಾಗಿ ಅನುಮತಿ ಕೊಡ್ತೀರಿ, ಯಾಕೆ ನಮಗೆ ಈ ಥರ ನೀವು ಎರಡು ಮುಖ ಥರ ನಮಗೆ ನೋಡ್ತಾ ಇದ್ದೀರಿ, ನೀವು ಯಾಕೆ ಈ ಥರ ಸರಿ ಕಾಣಂಗಿಲ್ಲ, ನಾವು ಏನನ್ನ ಪ್ರಚೋದನಕಾರಿ ಭಾಷಣ ಮಾಡ್ತೀವ ಮತ್ತೊಂದ ಅಂತ ಹೇಳಿದ ಹೊತ್ನಾಗ, ಇಲ್ಲ ಬ್ರದರ್ ನೀವು ಅರ್ಥ ಮಾಡ್ಕೊಳ್ರಿ, ನಿಮ್ಮ ಪಕ್ಷನೇ ಬೇರೆ, ಸ್ವಲ್ಪ ಇದು ಅಂತ ಹೇಳಿದ ಹೊತ್ನಾಗ ನಾವು ಆ ಥರ ಸಂವಿಧಾನದ ಅಡಿಯಲ್ಲಿ ಚೌಕಟ್ಟಿನ ಕಾನೂನಿನ ಚೌಕಟ್ಟಿನಲ್ಲಿ ನಾವು ಏನು ಪಕ್ಷವನ್ನು ಕಾರ್ಯನಿರ್ವಹಿಸ್ತಾ ಇದೆ. ನಾವು ಯಾವುದೇ ವಿನಾಕಾರಣ ಹೇಳಿಕೆ ಕೊಡುವುದಾಗಲಿ, ಯಾವುದೇ ಕೋಮು ಭಾಷಣ ಮಾಡುವಂಥದ್ದಾಗಲಿ ಎಲ್ಲಿಯೂ ಸಹ ನಾವು ಯಾವುದೇ ಮಾತಾಡೋರಿಲ್ಲ. ಮತ್ತು ಈಗ ಸತತ ಈ ಪ್ರಜ್ವಲ್ ರೇವಣ್ಣ ಮತ್ತು ರೇವಣ್ಣ A1 ಆರೋಪಿ ಏನಿದ್ದಾರೆ ರೇವಣ್ಣ ಅವರು ಮತ್ತು A2 Prajwal Revanna ಅವರು ಏನಿದ್ದಾರೆ, ಸುಮಾರು 2997 ಇದು ಸೆಕ್ಸ್ ವಿಡಿಯೋಸ್ ಏನಿದ್ದಾವೆ ಸ್ವತಃ ತಾವು ವಿಡಿಯೋ ಮಾಡ್ಕೊಂಡು ಇವ್ರಿಗೆ ಹಿಡಿಬೇಕಾದಂಥದ್ದು, ಅರೆಸ್ಟ್ ಮಾಡಬೇಕಾದಂಥದ್ದು ನ್ಯಾಯಕ್ಕೋಸ್ಕರ ಏನು ಹೆಣ್ಮಕ್ಳನ್ನ ಜೀವನವನ್ನು ಹಾಳು ಮಾಡಿದ್ದಾರೆ ಇವರು, ಇವರನ್ನು ಅರೆಸ್ಟ್ ಮಾಡಿರಿ ಅಂತೇಳಿ ನಾವು SDPIಯಿಂದ ಒತ್ತಡ ಹಾಕ್ತಾ ಇದ್ದೀವಿ. ಆದರೆ ಇಲ್ಲಿ ನಾವು ಸರ್ಕಾರಕ್ಕೆ ಕೇಳಬೇಕಾದಂಥದ್ದು ಏನಿದೆ ಅಂತಂದರೆ, ಇಲ್ಲಿ ಅನ್ಯಾಯ ಆಗಿರುವಂಥದ್ದು ಧ್ವನಿ ಎತ್ತವರನ್ನು ಅರೆಸ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಸರ್ಕಾರ ಇದೇನಾ, ಏನು ಸತ್ತು ಹೋಗಿದಾನ, ಏನು ಗೃಹ ಸಚಿವಾಲಯ ಏನು ಮಾಡ್ತಾ ಇದೆ? ಇಂಥ ನ್ಯಾಯಕ್ಕಾಗಿ ಹೋರಾಡುವಂಥವ್ರನ್ನ ಜೈಲಿಗೆ ಗಟ್ಟಬೇಕಾದ್ರೆ ಇಂಥ ದುರ್ಗತಿ ಸರ್ಕಾರ ಇನ್ನು ಎಲ್ಲಿ ನೋಡಲಿಕ್ಕೆ ಸಾಧ್ಯ ಇಲ್ಲ.